ಮನುಷ್ಯಂಗೆ ಕೆಟ್ಟ ಟೈಮ್ ಬಂದೇ ಬರುತ್ತೆ, ಒಳ್ಳೆ ಟೈಮು ಬಂದೇ ಬರುತ್ತೆ. ಆ ಎಮೋಷನ್ಸ್ ನಮಗೂ ಇದೆ. ದರ್ಶನ್ ಸರ್ ಒಳಗೋಗಿದ್ದಾರೆ ಅಥವಾ ತಪ್ಪಾಗಿದೆ ತಪ್ಪಾಗಿಲ್ಲ ಅಂಡ್ ಜಡ್ಜ್ಮೆಂಟ್ ಕೊಡಕ್ ನಾವ್ ಯಾರೂ ಅಲ್ಲ. ಇಡೀ ಇಂಡಸ್ಟ್ರಿಗೆ ಕೆಟ್ಟ ಹೆಸರಲ್ವಾ ಇದು ಅಂತ ನಾನು ಹೇಳಿದೆ. ಬಾಸ್, ಒಳ್ಳೆಯವರು ಒಳ್ಳೇದ್ ಮಾಡಿದಾಗ ಇಡೀ ಇಂಡಸ್ಟ್ರಿಗೆ ಒಳ್ಳೇದಾಯ್ತು ಅಂತ ಯಾಕೆ ಅನ್ಕೊಳ್ಳಲ್ಲ? ದರ್ಶನ್ ಸರ್ ಏನೋ ಒಂದು ಸಣ್ಣ ತಪ್ಪಲ್ಲಿ ಅಲ್ಲಿ ಒಳಗೋಗಿದ್ದಾರೆ ಅಂದ ತಕ್ಷಣ ಇಡೀ ಇಂಡಸ್ಟ್ರಿ ಮರ್ಯಾದೆ ಹೋಯ್ತು. ಇಡೀ ಇಂಡಸ್ಟ್ರಿ ಮರ್ಯಾದೆ ಒಬ್ಬರ ಹತ್ರ ಇರಲ್ಲ.
ಸದ್ಯದ ಪರಿಸ್ಥಿತಿ, ಸದ್ಯದ ಬೆಳವಣಿಗೆ, ದರ್ಶನ್ ಸರ್ ಅವರ ಕಾರಾಗೃಹದಲ್ಲಿ ಬಂಧಿತರಾಗಿರೋದು, ಏನು ಹೇಳಕ್ ಇಷ್ಟಪಡ್ತೀರಾ ಸರ್?
ಏನಿಲ್ಲ ಅಂದರೆ ಮನುಷ್ಯಂಗೆ ಕೆಟ್ಟ ಟೈಮ್ ಬಂದೇ ಬರುತ್ತೆ, ಒಳ್ಳೆ ಟೈಮು ಬಂದೇ ಬರುತ್ತೆ. ಸೊ ಇದೊಂದು ಫೇಸ್ ಅಷ್ಟೇ ದರ್ಶನ್ ಸರ್ಗೆ ಅನ್ಸುತ್ತೆ. ಅಂದರೆ ನಮ್ಮ ಜಾತಕದಲ್ಲೇ ಇರುತ್ತಂತೆ, ಏರುಪೇರುಗಳಿರುತ್ತೆ. ಆಗಲೇ ಹೇಳ್ದಂಗೆ everything is a graph. Darshan ಸರ್ನ ಸೆಲೆಬ್ರೇಟ್ ಮಾಡಿದ್ದೀವಿ. ಸೊ ಆ ಎಮೋಷನ್ಸ್ ನಮಗೂ ಇದೆ. ದರ್ಶನ್ ಸರ್ ಒಳಗೋಗಿದ್ದಾರೆ ಅಥವಾ ತಪ್ಪಾಗಿದೆ ತಪ್ಪಾಗಿಲ್ಲ ಆ್ಯಂಡ್ ಜಡ್ಜ್ಮೆಂಟ್ ಕೊಡೋಕೆ ನಾವು ಯಾರೂ ಅಲ್ಲ. ಆ ಕೇಸ್ ಮೇಲೆ ವರ್ಕ್ ಮಾಡ್ತಿರೋರು ಸಾವಿರಾರು ಜನ ಇದ್ದಾರೆ. ಸೊ ಅವ್ರುಗಳು ಕೊಡಬೇಕಾಗಿರೋ ಜಡ್ಜ್ಮೆಂಟ್, ಅವರು ಕೋರ್ಟ್ ಏನು ಡಿಸೈಡ್ ಮಾಡುತ್ತೆ ನಾವು ಅದಕ್ಕೆ ತಲೆ ಬಾಗಲೇಬೇಕಾಗುತ್ತೆ ಎಲ್ಲೇ ಇದ್ರೂ. ಬಟ್ ಎಸ್, ದರ್ಶನ್ ಸರ್ ಅವತ್ತು ಅವ್ರ ಸಿನಿಮಾಗಳನ್ನ ನೋಡಿಕೊಂಡು ನಾವು ಎಂಜಾಯ್ ಮಾಡಿದಂಥ ದಿನಗಳು ಇದೆ. ಅವ್ರನ್ನ ಮೀಟ್ ಮಾಡಬೇಕಂದ್ರೆ ಅಷ್ಟು ಕ್ರೇಜ್ ನಮ್ಗೆ ಇಂಡಸ್ಟ್ರಿಗೆ ಬಂದ ಮೇಲೂ ಅವ್ರನ್ನ ಒಂದೇ ಸ ಒಂದು ವೇದಿಕೆ ಮೇಲೆ ಸುಮಾರು ಸರಿ ಭೇಟಿಯಾಗಿದೆ ಬೇರೆ ಬೇರೆ ಕಾರ್ಯಕ್ರಮದಲ್ಲಿ, ಬಟ್ ಪರ್ಸ್ನಲಿ ಭೇಟಿಯಾಗಿದ್ದು ಒಂದೇ ಸರಿ ನಾನು. So he so humble, so ಏನು ಡೌನ್ ಟು ಅರ್ತ್ ಅವರು, ಆರಾಮಾಗಿರ್ತಾರೆ, ಅಷ್ಟೇ ಚಿಲ್ ಮಾಡ್ತಾರೆ, ಅಷ್ಟೇ ಚೆನ್ನಾಗಿರ್ತಾರೆ. ಇದನ್ನೆಲ್ಲ ನೋಡಿದಾಗ ನಮಗೆ ಛೇ ಏನು ಗುರು ಹಿಂಗಾಗೋಯ್ತಲ್ಲ, ಹಿಂಗೆ ಮಾಡಿಬಿಟ್ರಲ್ಲ, may be a bad time, ಮಾಡಿದಾರೋ ಇಲ್ವೋ ಗೊತ್ತಿಲ್ಲ ನನಗೆ, may be a bad time, he'll come back, will bounce back. And ಎಲ್ಲರೂ ನನಗ್ಯಾರೋ ಹೇಳಿದ್ರು ಇಡೀ ಇಂಡಸ್ಟ್ರಿಗೆ ಕೆಟ್ಟ ಹೆಸರಲ್ವ ಇದು ಅಂತ. ನಾನು ಹೇಳಿದೆ, ಬಾಸ್ ಒಳ್ಳೆಯವರು ಒಳ್ಳೇದು ಮಾಡಿದಾಗ ಇಡೀ ಇಂಡಸ್ಟ್ರಿಗೆ ಒಳ್ಳೇದಾಯಿತು ಅಂತ ಯಾಕೆ ಅನ್ಕೊಳ್ಳಲ್ಲ? ಈಗ see for an example, K G F has won an award, Kantara has won an award, ಇಡೀ ಇಂಡಸ್ಟ್ರಿಗೆ ಅವಾರ್ಡ್ ಬಂತು ಅಂತ ಸೆಲೆಬ್ರೇಟ್ ಮಾಡಿ ಅಲ್ವಾ? ದರ್ಶನ್ ಸರ್ ಏನೋ ಒಂದು ಸಣ್ಣ ತಪ್ಪಲ್ಲಿ ಅಲ್ಲಿ ಒಳಗೋಗಿದ್ದಾರೆ ಅಂದಿದ ತಕ್ಷಣ ಇಡೀ ಇಂಡಸ್ಟ್ರಿ ಮರ್ಯಾದೆ ಹೋಯ್ತು. ಇಡೀ ಇಂಡಸ್ಟ್ರಿ ಮರ್ಯಾದೆ ಒಬ್ಬರ ಹತ್ರ ಇರಲ್ಲ. ನೀವು ಎಲ್ಲದನ್ನೂ ಸರಿಸಮಾನವಾಗಿ ಸೆಲೆಬ್ರೇಟ್ ಮಾಡಿದಾಗ ಮಾತ್ರ ಅವೆಲ್ಲ ಬ್ಯಾಲೆನ್ಸ್ ಆಗಕ್ಕೆ ಸಾಧ್ಯ. ಆ್ಯಂಡ್ ಹೋಪ್ ಸೊ ಬೇಗ ಆಚೆ ಬರ್ತಾರೆ.
Thank you so much sir. ಇವತ್ತಿನ ಒಂದು ಎಪಿಸೋಡಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ಮಾತನಾಡಿದ್ರಿ, ಸಿನಿಮಾದ ಬಗ್ಗೆ ಒಂದಷ್ಟು ಮಾಹಿತಿನ ಕೊಟ್ರಿ. ಆ್ಯಂಡ್ ಖಂಡಿತವಾಗಿಯೂ ನಿಮ್ಮ ಸಿನಿಮಾ ಎಲ್ಲರನ್ನೂ ಕೂಡ ಸಖತ್ತಾಗಿ ಎಂಟರ್ಟೈನ್ ಮಾಡುತ್ತೆ, ಒಂದೊಳ್ಳೆ ಬ್ರೇಕ್ ಕೊಡುತ್ತೆ ಅಂತ ಭಾವಿಸ್ತಾ ಆಲ್ the very best ಅಂತ ಹೇಳ್ತಾ ಇಷ್ಟೊತ್ತು ನಿಮ್ಮ ಅಮೂಲ್ಯ ಸಮಯವನ್ನು ನನ್ನೊಟ್ಟಿಗೆ ಕಳೆದಿದ್ದಕ್ಕೆ thank you so much.
Thank you, thank you so much. And ಬರೀ ಪತ್ರಿಕೆಯಲ್ಲಿ ಮಾತ್ರ ಇಲ್ಲ, ಇವರು ಯೂಟ್ಯೂಬ್ಗೂ ಬಂದಿದ್ದಾರೆ ಅಂತ ಗೊತ್ತಾಗಿದೆ ನನಗೆ.
Okay.
So number one ಪತ್ರಿಕೆ ಹೇಗಾಗಿದೆಯೋ ಇದು ಕೂಡ ಹಾಗೆ ಆಗಲಿ, ಆ್ಯಂಡ್ ನನ್ನ ಲಾಫಿಂಗ್ ಬುದ್ಧ ಕೂಡ ನಂಬರ್ ಒನ್ ಆಗಲಿ ಅಂತ ನಾನು ಹಾರೈಸ್ತಾ ಇದ್ದೀನಿ. And thank you so much.
ನಿಮ್ಮ ಸಮಯ ತಗೊಂಡು ನಮ್ಮನ್ನು ಇಂಟರ್ವ್ಯೂ ಮಾಡಿ ನಮ್ಮ ಸಿನಿಮಾನ ನಿಮ್ಮ ಜೊತೆ ಹಂಚ್ಕೊಳ್ಳೋ ಥರ ಮಾಡಿದ್ದಕ್ಕೆ. ಆಗಸ್ಟ್ ಮೂವತ್ತನೇ ತಾರೀಕು ನನ್ನ ಸಿನಿಮಾ ಬರ್ತಿದೆ, ಅಷ್ಟರೊಳಗೆ ಇಂಟರ್ವ್ಯೂ ಪ್ಲೇ ಆಗುತ್ತೆ. So please do come and watch. ಇಲ್ಲಾಂದರೆ ಸಕ್ಸಸ್ ಪಾರ್ಟಿಗೆ ಈ ವಿಡಿಯೋನ ನೋಡಿ ನೀವು. Thank you.
<laughs> Okay, so ನೋಡಿದ್ರಲ್ವಾ, ಆಗಸ್ಟ್ ಮೂವತ್ತಕ್ಕೆ ಸಿನಿಮಾ ರಿಲೀಸ್ ಆಗುತ್ತೆ. ಎಲ್ಲರೂ ಕೂಡ ಮಿಸ್ ಮಾಡದೆ ಥಿಯೇಟರ್ಗೆ ಬಂದು ಸಿನಿಮಾವನ್ನ ನೋಡಿ ಅಂತ ಹೇಳ್ತಾ ಇದಿಷ್ಟು ಇವತ್ತಿನ ವಿಶೇಷ ಕಾರ್ಯಕ್ರಮ. ಇನ್ನಷ್ಟು ಒಳ್ಳೊಳ್ಳೆ ಕಂಟೆಂಟ್ಗಳಿಗಾಗಿ Vijayavani Digital ಎಲ್ಲ ಪೇಜಸ್ನು ಕೂಡ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ thank you so much.